ಎಲ್ಲರಿಗೂ ನಮಸ್ಕಾರ. A V education Kannada YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ದೇಶದ ನಲವತ್ತ್ಮೂರನೇ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾಗಿ ಅಸ್ಸಾಂನ ಮೊಯ್ಡಂ ಆಯ್ಕೆಯಾಗಿದೆ. ನವದೆಹಲಿಯಲ್ಲಿ ಜರುಗಿದ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಆಯ್ಕೆ ಸಮಿತಿಯ ನಲವತ್ತಾರನೇ ಅಧಿವೇಶನದಲ್ಲಿ ಈ ಆಯ್ಕೆ ಸಮಿತಿಯು ಜಗತ್ತಿನ ವಿವಿಧ ದೇಶಗಳ ಇಪ್ಪತ್ನಾಲ್ಕು ತಾಣಗಳನ್ನು ವಿಶ್ವ ಪರಂಪರೆ ಪಟ್ಟಿಗೆ ಆಯ್ಕೆ ಮಾಡಿದೆ. ಈ ಇಪ್ಪತ್ನಾಲ್ಕು ತಾಣಗಳಲ್ಲಿ ಹತ್ತೊಂಬತ್ತು ಸಾಂಸ್ಕೃತಿಕ ವಿಭಾಗದಲ್ಲಿ, ನಾಲ್ಕು ಸ್ವಾಭಾವಿಕ ವಿಭಾಗದಲ್ಲಿ ಹಾಗೂ ಒಂದು ಮಿಶ್ರಿತ ವಿಭಾಗದಲ್ಲಿ ಆಯ್ಕೆಯಾಗಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆಯ್ಕೆಯಾದ ಇಪ್ಪತ್ನಾಲ್ಕು ತಾಣಗಳಲ್ಲಿ ಭಾರತದ ಒಂದು ತಾಣವಾದ ಅಸ್ಸಾಂನ ಮೊಯ್ಡಂ ಕೂಡ ಒಂದಾಗಿದೆ. ಇದು ಸಾಂಸ್ಕೃತಿಕ ವಿಭಾಗದಲ್ಲಿ ಆಯ್ಕೆಯಾಗಿದ್ದು ಹೆಮ್ಮೆಯ ವಿಷಯ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಗೊಂಡ ಅಸ್ಸಾಂನ ಮೊಯ್ಡಂ ವಿಶ್ವ ಪರಂಪರೆ ಪಟ್ಟಿಯ ಭಾರತದ ನಲವತ್ತ್ಮೂರನೇ ತಾಣವಾಗಿದೆ. ಈ ಮೂಲಕ ಭಾರತವು ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಜಾಗತಿಕವಾಗಿ ಆರನೇ ಸ್ಥಾನವನ್ನು ಪಡೆದಂತಾಗಿದೆ. ಈ ಮೊಯ್ಡಂ ಅಸ್ಸಾಂ ರಾಜ್ಯದ ಯುನೆಸ್ಕೋ ಪಟ್ಟಿಗೆ ಸೇರಿದ ಮೂರನೇ ತಾಣವಾಗಿದೆ ಮತ್ತು ಮೊದಲ ಸಾಂಸ್ಕೃತಿಕ ವಿಭಾಗದ ತಾಣವಾಗಿದ್ದು, ಅಸ್ಸಾಂ ರಾಜ್ಯದಲ್ಲಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಮತ್ತು ಮಾನಸ ವನ್ಯಜೀವಿ ಅಭಯಾರಣ್ಯವು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನೈಸರ್ಗಿಕ ವಿಭಾಗದ ಅಡಿಯಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಗಿತ್ತು. ಪ್ರಸ್ತುತವಾಗಿ ಮೊಯ್ಡಂ ತಾಣವು ಅಸ್ಸಾಮಿನ ಮೂರನೇ ತಾಣವಾಗಿದ್ದು, ಇದು ಸಾಂಸ್ಕೃತಿಕ ವಿಭಾಗದಲ್ಲಿ ಆಯ್ಕೆಯಾಗಿದೆ. ಅಸ್ಸಾಂನ ಅಹೋಮ್ ರಾಜಮನೆತನ ನಿರ್ಮಿಸಿದ ದಿಬ್ಬ ಸ್ವರೂಪದ ಸಮಾಧಿಗಳಾದ ಮನೆಗಾಗಿ ಆತ್ಮಕ್ಕಾಗಿ ಇರುವ ಮೊಯ್ಡಂಗಳನ್ನು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದೆ. ಈಶಾನ್ಯ ಭಾಗದ ಐತಿಹಾಸಿಕ ತಾಣವೊಂದಕ್ಕೆ ಸಾಂಸ್ಕೃತಿಕ ತಾಣ ವಿಭಾಗದಲ್ಲಿ ಯುನೆಸ್ಕೋ ಪಟ್ಟಿಯಲ್ಲಿ ಇದೇ ಮೊದಲ ಬಾರಿಗೆ ಸ್ಥಾನ ದೊರೆತಂತಾಗಿದೆ. ಈ ವಿಶಿಷ್ಟ ಸಮಾಧಿ ರಚನೆಗಳನ್ನು ಪಾರಂಪರಿಕ ತಾಣದ ಪಟ್ಟಿಗೆ ಸೇರಿಸುವಂತೆ ಭಾರತ ಕಳೆದ ವರ್ಷ ಮನವಿ ಸಲ್ಲಿಸಿತು. ಮೊಯ್ಡಂ ಎಂಬುದು ಅಸ್ಸಾಮಿನ ಆರುನೂರು ವರ್ಷಗಳಷ್ಟು ಹಳೆಯದಾದ ಅಹೋಮ್ ರಾಜವಂಶದ ದಿಬ್ಬದ ಸಮಾಧಿ ವ್ಯವಸ್ಥೆಯಾಗಿದೆ. ಮೊಯ್ಡಂ ಎಂದು ಕರೆಯಲಾಗುವ ಪಿರಮಿಡ್ ರೀತಿಯ ಈ ವಿಶಿಷ್ಟ ಸಮಾಧಿ ವ್ಯವಸ್ಥೆಯನ್ನು ಕ್ರಿಸ್ತಶಕ ಹನ್ನೆರಡು ನೂರ ಇಪ್ಪತ್ತೆಂಟರಿಂದ ಹದಿನೆಂಟು ನೂರ ಇಪ್ಪತ್ತಾರರ ನಡುವೆ ಸುಮಾರು ಆರುನೂರು ವರ್ಷಗಳ ಕಾಲ ಅಸ್ಸಾಂ ಆಳಿದ ತಾಯ್ ಅಹೋಮ್ ರಾಜವಂಶ ಬಳಸುತ್ತಿತ್ತು. ಈ ಮೊಯ್ಡಂಗಳು ಭದ್ರವಾದ ಕೋಣೆಗಳನ್ನು ಹೊಂದಿದ್ದು ಎರಡು ಮಹಡಿಗಳಿಂದ ಕೂಡಿರುತ್ತವೆ. ಅರ್ಧ ವೃತ್ತಾಕಾರದ ಪ್ರವೇಶದ್ವಾರ ಇವುಗಳಿಗೆ ನಿರ್ಮಿಸಲಾಗಿರುತ್ತದೆ. ಮೇಲ್ಭಾಗದ ಅರ್ಧ ಗೋಳಾಕಾರದ ರಚನೆಯು ಮಣ್ಣು ಇಟ್ಟಿಗೆಗಳಿಂದ ಕೂಡಿರುತ್ತದೆ. ಮೊಯ್ಡಂಗಳ ಒಳಭಾಗದಲ್ಲಿ ಮಧ್ಯದಲ್ಲಿರುವ ವೇದಿಕೆ ಮೇಲೆ ಮೊದಲು ಶವ ಇಡಲಾಗುತ್ತಿತ್ತು. ರಾಜಮನೆತನ ಲಾಂಛನ, ಕಟ್ಟಿ, ಆನೆದಂತ, ಕಬ್ಬಿಣ, ಚಿನ್ನದ ಆಭರಣಗಳು, ಆಯುಧಗಳು ಮತ್ತು ಬಟ್ಟೆಗಳು ಸೇರಿದಂತೆ ಮೃತ ವ್ಯಕ್ತಿ ಬಳಸುತ್ತಿದ್ದ ಹಲವು ವಸ್ತುಗಳನ್ನು ಸಹ ಸಮಾಧಿಯಲ್ಲಿ ಇಡಲಾಗುತ್ತಿತ್ತು.
ಇನ್ನು ಯುನೆಸ್ಕೋ ಪರಂಪರೆ ಪಟ್ಟಿಗೆ ಇದನ್ನು ಸೇರ್ಪಡೆ ಮಾಡಿರುವ ಉದ್ದೇಶ ನೋಡುವುದಾದರೆ, ಪಾರಂಪರಿಕ ತಾಣಗಳನ್ನು ಸೇರಿಸುವ ಉದ್ದೇಶವು ಜಗತ್ತಿನ ನೂರ ತೊಂಬತ್ತೈದು ದೇಶಗಳಾದ್ಯಂತ ಇರುವ ತಾಣಗಳನ್ನು ಸಾಂಸ್ಕೃತಿಕ, ನೈಸರ್ಗಿಕ ಮತ್ತು ಮಿಶ್ರ ವಿಭಾಗದಲ್ಲಿ ಗುರುತಿಸಿ ಅವುಗಳನ್ನು ಸಂರಕ್ಷಿಸುವುದಾಗಿದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಅಸ್ಸಾಮಿನ ಮೊಯ್ಡಂನ ವಿಶೇಷತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.